ನನ್ನನ್ನು ಹೊಡಿತೀಯಲ್ಲ ನೀನು, ನನ್ನ ಕೂದಲನ್ನ ಜಗ್ತಿ. ನೀನು ಮಾತ್ರ ಇವತ್ತು ಸುಮ್ಮನೆ ಬಿಡಂಗಿಲ್ಲ. ನೀವು ಬೈರಿಕಿರ ಹಂಗ ತಗೊಂಬಂದು ಒಂದು ತಲೆಗೇನ್ರ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ನಿಧಿನ ಅಲ್ಲ. ಏನು ಅನ್ಕೊಂಬಿಟ್ಟಾಳಿಕೆ ಹುಚ್ಚು ಮೊಳ ತಗೊಂಬಂದ ಕಾಸು. ಅಲ್ಲ ರವಿ, ನಿಮ್ಮಪ್ಪ ನಿಮ್ಮವ್ವ ನಮ್ಮ ಮನೆ ಬಿಟ್ಟ ಹೊರಗೆ ಹಾಕ್ಯಾಳ ನಿನ್ನ ಹೆಂಡತಿ. ಅದನ್ನ ಕೇಳೋದು ಬಿಟ್ಟ ಅಕ್ಕಿ ಕೂದ್ಲನ ಯಾಕೆ ಜಗ್ಗಿನಂತ ಕೇಳಾಕತ್ತಿಲ್ಲ? ನಿನಗೇನು ಅನ್ಸತ್ತಿಲ್ಲ ನಿಮ್ಮಪ್ಪ ನಿಮ್ಮವ್ವ ಮನೆ ಬಿಟ್ಟು ಹೋಗಿದ್ದ? ಅಲ್ಲ, ಇಷ್ಟೆಲ್ಲ ನಿನಗೆ ಆಸ್ತಿ ಮಾಡಿ ಅಷ್ಟೆಲ್ಲ ಮಾಡಿ ಅವರ ಮನೆ ಬಿಟ್ಟು ಹೋದ ಕಡಿಕ ನಿನ್ನ ಹೆಂಡತಿ ಅವ್ರನ್ನ ಮನೆ ಬಿಟ್ಟು ಹೋಗುವಂಗ ಮಾಡಿಬಿಟ್ಲ. ಅದನ್ನ ಕೇಳುವಲ್ಲ ನೀನು. ಯಾಕೆ ನಿನಗೂ ನಿಮ್ಮಪ್ಪ ನಿಮ್ಮವ್ವ ಬೇಡ ಆಗ್ಬಿಟ್ಟಿದ್ರೇನ?
ನೋಡು, ಅವ್ರಿಗಿರೋ ಇಷ್ಟ ಇದ್ದಿದ್ರೆ ಇರ್ತಿದ್ರು. ಅವ್ರಿಗೆ ಮಗನ ಜೊತೆ ಇರೋ ಇಷ್ಟ ಇಲ್ಲ ಅಂತ ಅನ್ಸುತ್ತತಿ, ಅದಕ್ಕೆ ಹೋಗಿದ್ದಾರು. ಅದಕ್ಕೆ ನಾನೇನು ಮಾಡೋಕ್ಕಾಕತಿ? ನಾನು ಹೋಗಿ ಕರಿತಾನ, ಬಂದ್ರೆ ಕರ್ಕೊಂಡು ಬರ್ತಾನೋ, ಬರ್ತದ್ರಿ ಇಲ್ಲ. ಆದ್ರೆ ನೀನು ನನ್ನ ಹೆಂಡತಿ ಕೂದಲ ಹೇಳಿ ಅಂತದ ಆಕೆ ಏನು ಮಾಡಿದಾಳೆ ನಿನಗೆ? ಫಸ್ಟ್ ಅದನ್ನ ಹೇಳಿ ನೀನು.
ಮಾಡ್ದ ನೀನು ಚಂದಾಗ ತಲೆ ಹೊಡಿಲಿಲ್ಲ ಅಂದ್ರೆ ನನ್ನ ಹೆಸರು ನಿಧಿನ ಅಲ್ಲ. ಹ್ಞೂ
ನೀ ಮಾಡಿದ್ದು ಸರಿ ಇಲ್ಲ. ನನಗೆ ನೀ ಹಿಂಗೆ ಮಾಡ್ತೀನಿ ಅಂತ ಅನ್ಕೊಂಡಿರ್ಕಿಲ್ಲ. ಬಂದು ಮನೆಗೆ ಬರೋದಲ್ಲ, ನನ್ನ ಹೆಂಡತಿ ಕೂದಲ ಹೇಳದ ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಕಿಲ್ಲ ಬಿಡಾಕ. ನನ್ನ ಸ್ವಂತ ಅಕ್ಕ ಅನ್ಕೊಂಡಿದ್ದೀನಿ ನಾನು. ಆದ್ರೆ ನೀನು ಛೀ ಹಿಂಗೆ ಮಾಡ್ತೀನಿ ಅಂತ ಅನ್ಕೊಂಡಿರ್ಕಿಲ್ಲ.
ಹಂಗಲ್ಲ ರವಿ, ಅದು ಅಮ್ಮ. ಅಯ್ಯೋ ಆ ಆ ಅಮ್ಮ ಆ, ಆ.
ಅಯ್ಯೋ ನಿಧಿ, ಏನು ಮಾಡಿದೆ ನೀನು?
ಅಯ್ಯೋ ಅಮ್ಮ, ಆ, ಅಯ್ಯೋ ಅಮ್ಮ, ನನ್ನ ತಲೆನೇ ಹೋಯ್ತು. ನನ್ನ ತಟ್ಟೆಗೆ ಬಂದ್ರ ನೀನು ಸುಮ್ಮನೆ ಬಿಡ್ತಾನಂತ ಅನ್ಕೊಂಡ್ಬಿಟ್ಟಿದಿ? ಹ್ಞೂ, ಸುಮ್ಮನೆ ಬಿಡು ಮಗಳಲ್ಲ ನನ್ನ. ನನ್ನ ತಂಟೆಗೆ ಬರ್ತಾಳ. ಹಾಂ, ನಾ ಹೆಂಗೆ ಬಿದ್ದಿರ್ಬೇಕು ನೀನು ಮುಂದೆ.
ಅಯ್ಯೋ ನಿಧಿ, ಏನು ಮಾಡಿಬಿಟ್ಟು ನೀನು? ಆಕೆ ತಲೆನ ಹೊಡೆದ್ಬಿಟ್ಟಿಲ್ಲ ನೋಡು. ಆ ಕೂಲಿಗೆ ಸದ್ಯಕ ರಕ್ತ ಅಂಟ್ಕೊಂಡ್ಬಿಟ್ಟತಿ. ಆಕೆ ತಲೆ ಹಿಂದೆ ರಕ್ತ ಸೂರ್ಯ ಆತತಿ. ಏನು ಮಾಡೋದು ಈಗ ನಾವು? ಏನು ಮಾಡೋದ?
ಸಾಯಿವಾಳ ಬಿಡ್ರಿ ಆ ಕಡೆ, ಸತ್ತು ಹೋಗೋಳ. ಇಲ್ಲೇ ಎಲ್ಲಾರ ಹೂತ್ ಹಾಕ್ಬಿಟ್ರಾತ ನೋಡಲ್ಲ. ಮತ್ತು ನನ್ನ ಜುಟ್ಲನ ಜಿಗ್ತಾಳ. ನಮ್ಮಪ್ಪ ಅಮ್ಮನ ನನ್ನ ಒಂದು ದಿನ ಒಂದು ಕಡ್ತಾ ಹೊಡೆದಿಲ್ಲ ಅಂತಾದ್ರಾಗ ಈಗ ನನ್ನ ಜುಟ್ಲ ಜಿಗ್ತಾಳ. ಹುಚ್ಚು ಮೂಳ ತಗೊಂಬಂದೆ. ಸಾಯಿ ಆ ಕಡೆ ಸಾಯಿ. ಅಯ್ಯೋ ಅಮ್ಮ, ನಾ ಸಾಯ್ತೀನಿ. ಅಯ್ಯೋ ರವಿ, ನನ್ನ ಕಾಪಾಡು ರವಿ. ನನಗೆ ಎರಡು ಮಕ್ಕಳದಾವು, ಅವ್ರನ್ನ ನೋಡ್ಕೊಳ್ಳೋರು ಯಾರು ಇಲ್ಲ ರವಿ. ನಿನ್ನ ಕಾಲು ಬೀಳ್ತೀನಿ ರವಿ, ನನ್ನ ಕಾಪಾಡು.
ಅಯ್ಯೋ ಏನು ಮಾಡೋದೀಗ? ಆಕೆ ಒದ್ದಾಡ ಹತ್ತಾಳ, ನೀ ನೋಡ್ರೆ ಒದ್ಯಾತಿಯಲ್ಲ. ಕಾಲ್ ತೆಗಿ. ಏನು ಮಾಡ್ಬೇಕಂತ ಯೋಚನೆ ಮಾಡ್ಬಿಟ್ಟೆ. ಆಕೆ ಒದ್ಕೊಂತ ನಿಂತಾಳ. ಬುದ್ಧಿಗಿದ್ದ ಐತೆ ನಿನ್ ತಲೆ ಒಂದೀಟ್ರ? ಏನು ಮಾಡತ್ತೀನಿ ನಿಧಿ? ನನಗ ಈ ಕಾಲ ನಡ್ಗಾಕತ್ಬಿಟ್ಟು ನೀನು ಒಂದೀಟ್ರ ಏನಿಲ್ಲ ಇಲ್ವಾ ನಿನಗರ?
ನನ್ನ ತಂಟೆಗೆ ಬಂದ್ರೆ ನಾನು ಹಿಂಗೆ ನೋಡ್ ರವಿ, ನನ್ನ ತಂಟೆಗೆ ಬರಬಾರ್ದ. ಇಲ್ಲ ಬಾಯಿ ಮುಚ್ಕೊಂಡು ಮನ್ಯಾಗ ಬಿದ್ದಿರ್ಬೇಕು. ಅದನ್ನ ಬಿಟ್ಟು ನನ್ನ ತಂಟೆಗೆ ಬಂದ್ರೆ ಸುಮ್ಮನೆ ಬಿಡ್ತಾನಂತ ಅನ್ಕೊಂಡಿದಿ? ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ ನಾ. ಹ್ಞೂ.
ಅಯ್ಯೋ ದೇವ್ರ, ಈಕೆ ಏನು ಮಾಡತ್ತಾಳು? ಈಕೆ ಏನು ಕೊಂದ ಬಿಡ್ತಾಳ ಆಕಿ? ಅಯ್ಯೋ
ರವಿ ಕಾಪಾಡಪ್ಪ, ನಿನ್ನ ಕಾಲು ಬೀಳ್ತೀನಿ ರವಿ. ಅಯ್ಯೋ ಅಮ್ಮ ತಲೆ, ಅಯ್ಯೋ ಆ, ಆ, ಆ,
ಕಮಲವಕ್ಕ, ಕಮಲವಕ್ಕ, ಕಮಲವಕ್ಕ.
ಅಯ್ಯೋ, ಈಗೇನು ಕರ್ನ ಸತ್ತ ಬಿಟ್ಲನ? ಏ ರವಿ, ಸತ್ಲೇನಾಕಿ? ನೋಡೊಂದಿಟ ಮೂಗ್ಬಿಟ್ಟೆ.
ಏನ್ ಮಾಡ್ತೀನಿ? ನಾ ಒಂದೇ ಎಡ ಮಾಡೋದಿಲ್ಲ. ಒಂದಿಷ್ಟು ಕೂದಲ ತೆಗಿದಕ ಈಕಿನ ಇಂಥ ಪರಿ ರಕ್ತ ಬರೋಂಗ್ ಹೊಡಿದು ರಕ್ತೆಲ್ಲ ಸೋರಾದತ್ತೆ. ಇದು ರಕ್ತ ಎಲ್ಲ ಸೋರೈತಿ. ಯಾರ ನೋಡಿದ್ರೆ ಏನ್ ಮಾಡೋದು? ಆಕೆ ಉಸಿರಾಡತ್ತಾಳ. ಆಕಿನ ದವಾಖಾನೆ ಕರ್ಕೊಂಡು ಹೋಗ್ಬೇಕ. ನಡಿ, ದವಾಖಾನೆ ಕರ್ಕೊಂಡು ಹೋಗು ನಡಿ.
ಇಲ್ಲ, ನಾ ಬರಂಗಿಲ್ಲ, ನಾ ಬರಂಗಿಲ್ಲ. ನೀನ ಕರ್ಕೊಂಡು ಹೋಗಿ, ನೀನ ಕರ್ಕೊಂಡು ಹೋಗಿ ಏನಾರ ಹೇಳು, ನಾ ಮಾತ್ರ ಬರಂಗಿಲ್ಲ.
ಬರಂಗಿಲ್ಲ ಅಂದ್ರೆ ಹೆಂಗ? ನಾ ಒಬ್ಬ ಹೆಂಗ್ ಕರ್ಕೊಂಡು ಹೋಗ್ಲಿ ಈಗ? ನೀನು ಬಾ, ತಪ್ಪು ತಿಳ್ಕೊತಾರ ಮತ್ತೆ ಮಂದಿ. ಬಾ ನೀನು.
ಆತ ನಡಿ, ಇದನ್ನ ತೊಳೆದಿಟ್ಟು ಬರ್ತಂತ ತಡಿ. ಅಯ್ಯೋ ಶಿವನ, ಏನು ಮಾಡ್ಬಿಟ್ಟು ನಾನು ಈಗ ಸಾಯಿದಲ್ಲ ಅಂತ ಅನ್ಕೊನಿ. ಈಗ ನೋಡ್ರಿ, ನಾನು ಇಂಥ ಬರಿ ಹೊಡೆದ್ನೆ, ಏನಾಗಿತ್ತು ನನಗೆ? ಈ ನನ್ನ ಮೈಯಾಗೆ ದೇವ್ ಬಂದು ಹೋಗ್ಕೊಂಡ್ಬಿಟ್ಟಿದ್ದಾನೆ. ಒಟ್ಟು ಸಿಟಿ ಯಾಕೆ ಬಂತ ನನಗೆ? ಆಕೆ ಇಂಥ ಬರಿ ಹೊಡೆದನ, ನನಗೆ ಆಶ್ಚರ್ಯ ಆಗತ್ತಲ್ಲ. ನನಗೆ ಭಯ ಆಗತ್ತ ರವಿ, ಹೊಡಿಯೋಂಗೇನೋ ಹೊಡೆದ್ಬಿಟ್ನಿ. ಅವಾಗಿನ ಟೈಮ್ಗಾಗಿನ ಹಂಗೆ ಹೊಡೆದ, ಈಗ ನನಗೆ ಭಯ ಆಗತೈತಿ. ನಡಿ ಜಲ್ದಿ ಕರ್ಕೊಂಡು ಹೋಗುನು, ಆಗ ಸತ್ಗಿತ್ರ ನನ್ನ ಮೇಲೆ ಬರ್ತೈತಿ, ನಾನು ಜೈಲಿಗೆ ಹೋಗ್ಬೇಕಾಕತಿ. ನಡಿ ರವಿ.
ನೀ ಮಾಡೋದು ಒಂದೇ ಎಡ ಅಲ್ಲ, ಮಾಡೋದೆಲ್ಲ ಮಾಡಿ ಈಗ ನನ್ನ ಮ್ಯಾಲ ಬರ್ತದಂತ ಗೊತ್ತಾಗಂಗಿಲ್ಲ ಮಾಡುವಾಗ. ಏನು ಶಗಣತೇನೈತಿ ದಿನ ಬುದ್ಧಿಗೆ. ಏನಾಯ್ತು ಈ ಪೇಷಂಟ್ಗೆ? ನೀವೇನಾಗಬೇಕು? ತಲೆ ಯಾಕೆ ಈ ರೀತಿ ಹೊಡೆದಿದೆ? ಯಾರಾದರೂ ಏನಾದರೂ ಹೊಡೆದಿರೋದಾ ಅಥವಾ ಅವರ ಬಿದ್ದಿರೋದಾ? ಅದು ಸರ್, ಇವರು ನಮ್ಮ ಅಕ್ಕ ಕಮಲವ್ವ ಅಂತೇಳಿ. ನಮ್ಮ ಮನ್ಯಾಗ ಅದು ಕೆಳಗಡೆ ಇಳಿಬೇಕಾದ್ರೆ ಜರದು ಬಿದ್ದುಬಿಟ್ಟಾರು. ತೆಲಿಗೆ ಹಿಂದೆ ತೆಲಿಗೆ ಬಹಳ ಪೆಟ್ಟತ್ತೈತಿ. ಅದೇನೋ ದೊಡ್ಡ ಅಂತ ಬಡದ್ ಬಿಟ್ಟೈತಿ. ಅದು ಬಡಿಯಾನ ಅಂದ್ರೆ ರಗ ಸೂರ ಹಾಕದ್ ಬಿಟ್ಟೈತಿ ಅವ್ರಿಗೆ. ನಮ್ಗೆ ಒಮ್ಗಿಲೆ ಭಯ ಆಗಿ ನಾವು ಪಟ್ ಅಂತ ಕರ್ಕೊಂಬಂದ್ರಿ ದವಾಖಾನಿಗೆ. ಅವ್ರಿಗೆ ಏನಾಗೈತೆ ಅಂತ ನೋಡ್ರಿ. ನಮ್ಮ ಅಕ್ಕ ಹಿಂಗಾಗಿರೋದು ನೋಡಿ ನಮಗೆ ಸಮಾಧಾನ ಇಲ್ದಂಗೆ ಆಗೈತಿ. ಪ್ಲೀಸ್ ನೋಡ್ರಿ ಡಾಕ್ಟ್ರ. ನೋಡಾತನ ನೋಡಾತನ. ಇದೇನಾರ ಬೇರೆ ಕೇಸ್ ಆಗಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು. ಆಕ್ಸಿಡೆಂಟ್ ಕೇಸು ಅಥವಾ ಬೇರೆ ಏನಾದರೂ ಕೊಲೆ ಕೇಸ್ ಆಗಿದ್ರೆ ಇದನ್ನ ಫಸ್ಟ್ ಪೊಲೀಸರು ಕಂಪ್ಲೇಂಟ್ ಕೊಟ್ಟು ಆಮೇಲೆ ನಾವು ಟ್ರೀಟ್ಮೆಂಟ್ ಕೊಡ್ಬೇಕಾಕತಿ. ನೀವು ಹೇಳಿರೋದು ನೋಡಿದ್ರೆ ಇವರು ಮ್ಯಾಲಿಂದ ಬಿದ್ದಂಗೇನಿಲ್ಲ, ಯಾರೋ ಬಲವಾಗಿ ಹೊಡೆದಂಗೆ ಐತಿ. ಆದ್ರೆ ನೀವು ನೋಡ್ರಿ ಬಿದ್ದಾರ ಅಂತ ಹೇಳತ್ರಿ, ಅವ್ರು ಎದ್ದ ಮೇಲೆ ಗೊತ್ತಾಕತಿ. ಇದು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಕತಿ. ಹಂಗೆ ನಾವು ಟ್ರೀಟ್ಮೆಂಟ್ ಮಾಡೋಕೆ ಆಗಂಗಿಲ್ಲ.
ಅಯ್ಯೋ, ಪೊಲೀಸ್ ಕಂಪ್ಲೇಂಟ್. ದೇವ್ರ, ಹೆಂಗಾರ ಮಾಡಿ ಇವ್ರ ಜಲ್ದಿ ಆರಾಮಾಗೋಂಗ್ ಮಾಡ್ಬೇಕು. ಇವ ಡಾಕ್ಟರ್ಗೆ ಕೈ ಮುಗಿದು ಕೇಳ್ಕೊಬೇಕ. ಡಾಕ್ಟ್ರ, ನಮ್ಮ ಅಕ್ಕ ರೀ ಆಕಿ, ಆಕಿನ ಕಾಪಾಡ್ರಿ. ನೋಡ್ರಿ, ಬೇಕಿದ್ರೆ ನಾನು ಆಕಿ ಒಂದೇ ಥರ ಇದ ನೋಡಾಕ. ಕಾಲ್ ಜಾರಿ ಬಿದ್ದು ಬಿಟ್ಟಾಳ್ರಿ ಡಾಕ್ಟ್ರ, ಕಾಪಾಡ್ರಿ. ಆಕಿ ಸತ್ಲಂದ್ರೆ ನನಗೆ ಬದುಕಿರಕ್ ಆಗಂಗಿಲ್ರಿ ಡಾಕ್ಟ್ರ, ಬದುಕಿರಕ್ ಆಗಂಗಿಲ್ರಿ. ಇರಕ್ಕೆ ನನಗ ತಾಯಿ ಎಲ್ಲ ಕಿರಿ, ನನಗ ತಂದೆ ತಾಯಿನೂ ಇಲ್ಲ. ತಂದೆ ತಾಯಿ ಪ್ರೀತಿ ಕೊಟ್ಟ ಸಾಕಾತಾಡ್ರಿ. ಅಂತದ್ರಾಗ ಆಕಿಗೆ ಏನಾದ್ರೆ ನಾ ಬದುಕೋದಿಲ್ರಿ ಡಾಕ್ಟರ್. ಆಕಿನ ಏನಾರ ಮಾಡಿ ಕಾಪಾಡ್ರಿ, ನಿಮ್ಮ ಕೈ ಮುಗಿತೆ ನಾವು ಡಾಕ್ಟ್ರ್, ಪ್ಲೀಸ್ ರೀ.
ನನ್ನ ಹೆಂಡ್ತಿ ಎಷ್ಟರ ನಾಟಕ ಮಾಡ್ತಾಳೋ, ನಾಟಕ ಮಾಡೋದ್ರಾಗ ನಂಬರ್ ಒನ್ ತಾಳ ನೋಡು. ಇವಾಗ ನೋಡತ್ತಿರೋದು ಈಕೆ ಹಿಂಗೆಲ್ಲ ನಾಟಕ ಮಾಡೋದನ್ನ.
ಅಯ್ಯೋ ಅಳ್ಬೇಡಮ್ಮ, ಅಳ್ಬೇಡ. ಆತು, ಈಗ ಇವರು ನಿಮ್ಮ ಅಕ್ಕ ಅನ್ನೋದು ನನಗೆ ಹಂಗೆ ಅನ್ಸಾತಿ. ಹಾಂ, ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾನೋ, ನೀವು ಹೊರಗೆ ನಿಂದ್ರಿ. ಆದರೂ ಇದು ಯಾಕೋ ನನಗೆ ಅವರಾಗೆ ಬಿದ್ದಿರೋಂಗೆ ಕಾಣತಿಲ್ಲ, ಯಾರಾಗೆ ಜೋರ ಹೊಡೆದಾರಂಗೆ ಎರಡು ಸರಿ ದಮ್ಮ ದಮ್ಮ ಅಂತ ಹೊಡೆದಂಗೆ ಕಾಣತಿ. ನೋಡೋಣ ನೋಡೋಣ, ಆಮೇಲೆಲ್ಲ ವಿಚಾರ ಮಾಡಿದ್ರಾತು. ಈಗ ಅದು ಅವರು ಬದುಕೋದು ಸಾಯೋದು ಪ್ರಶ್ನೆ ಐತಿ. ನೀವು ಸ್ವಲ್ಪ ಹೊರಗೆ ನಿಂದ್ರಿ, ನೋಡೋಣಂತ. ಸಾವು ಬದುಕಿನ ಮಧ್ಯೆ ಹೊರಡತ್ತಾರ ಅವರು, ನೋಡೋಣ. ಉಳಿದ್ರ ಚಲೋ, ಉಳಿದಿದ್ರ ಭಾಳ ಕಷ್ಟ ಆಕತ್ ಮುಂದೆ. ನೀವು ಹೊರಗೆ ನಿಂದ್ರಿ, ನೋಡೋಣ. ಇದು ಭಾಳ ಪೆಟ್ಟಾಗೈತಿ. ಇವ್ರು ನೋಡಿದ್ರೆ ಹೆಂಗೆ ಹೇಳ್ತಾರೋ, ಇದು ನೋಡ್ರಿ ಯಾರೋ ಹೊಡೆದಂಗೆ ಐತಿ, ಜೋರ ಕಟ್ಗಿಲಿ, ದೊಡ್ಡ ಕಟ್ಗಿಲಿನ ಹೊಡೆದಂಗೆ ಐತಿ ಇದು. ಈ ಪೇಷಂಟ್ ಎದ್ದ ಮೇಲೆ ಗೊತ್ತಾಕತಿ. ಈಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋನು. ಹ್ಞೂ, ಸುಮ್ಮನೆ ಪೊಲೀಸ್ ಕಂಪ್ಲೇಂಟು ಬೇಡ ಅಂತ ಅನಿಸ್ತತಿ. ಅವ್ರು ರೊಕ್ಕ ಕೊಡ್ತಾನತ್ತಾರು, ಯಾಕೆ ಸುಮ್ಮನೆ ಕಂಪ್ಲೇಂಟ್ ಕೊಡೋದು? ಇರಲಿ. ನೀನು ಮಾಡೋದು ಒಂದೇ ಎಡ ಅಲ್ಲ ನೋಡು, ನೀ ಮಾಡಿರೋದ್ರಿಂದ ನಾವೆಲ್ಲ ಎಷ್ಟೆಲ್ಲ ಅನ್ಭವಿಸ್ಬೇಕೀಗ. ಛೀ, ನಿನಗೆ ಗೊತ್ತಾಗಂಗಿಲ್ಲೇನು? ಒಂದು ಮಾತು ಕೇಳಕ್ಕೆ ಬರಂಗಿಲ್ಲ. ಹಿಂಗೆ ಹೊಡೆದ್ಬಿಟ್ರೆ ಆಕೆಲ್ಲ ಸತ್ಲ ಸತ್ರ ಇಬ್ರು ಕೂಡ ಜೈಲ್ಗೆ ಹೋಗಿ ಕುಂದ್ರಬೇಕಾಕತ್ ನಾವು. ನೀನು ಮಾಡೋದು ನನಗೆ ಸಿಟ್ಟು ತರಿಸ್ತಿದ್ದಿ ನೋಡ್ರಿ ನಿಧಿ ನೀನು.
ಅಯ್ಯೋ ಸಾರಿ ರವಿ, ಅವಾಗ ಸಿಟ್ನಾಗ ಏನು ಮಾಡಿ ನಾನು ನನಗೆ ಗೊತ್ತಾಗ್ಲಿಲ್ಲ, ನಾನು ತಪ್ಪಾತು. ಈಗೇನು ಮಾಡಲಿ ನಾನು? ಈಗೇನು ಮಾಡ್ಬೇಕಂತ ನನಗೂ ತಿಳಿವಲ್ತು. ನೀನು ಹಿಂಗೆ ಬೈಬೇಡ ನನ್ನ. ನಾನು ಎಲ್ಲಿದ್ದೀನಿ? ನನಗೇನಾಗೈತಿ? ನಾನು ಎಲ್ಲದೀನಿ?
ಹೆಂಗಿದೀಯಮ್ಮ ಇವಾಗ? ಹುಷಾರಾಗದೇನ?
ಡಾಕ್ಟರ್, ನಾನು ಹೆಂಗಿಲ್ ಬನ್ನಿ, ನನಗೇನಾಯಿತು? ನನಗೊಂದು ಗೊತ್ತಾಗಲ್ತ. ನಾನು ಯಾರ ತಂದು ಹಾಕಿರೋ ದವಾಖಾನೆಗೆ? ನಾನು ಅವ್ರನ್ನ ನೋಡ್ಬೇಕಲ್ಲ, ಕರೀತಾರೇನ?
ಹಾಂ, ಕರಿತಂತ ತಡಿಯಮ್ಮ. ಸರ್, ಮೇಡಮ್ ಬನ್ನಿ ಇಲ್ಲಿ.
ಅಯ್ಯೋ ಅಕ್ಕ, ಹೆಂಗದೆ ಅಕ್ಕ? ಕಮಲವಕ್ಕ ಈಗ ಆರಾಮದೇನ? ನೀವ್ಯಾರು? ಯಾರು ನೀನು? ಡಾಕ್ಟರ್, ನಮ್ಮ ಅಕ್ಕ ಏನೆಲ್ಲ ಮರ್ತು ಬಿಟ್ಟಾಳೇನ್ರಿ? ಆಕೆಗೆ ನಾವು ಯಾರಂತ ಗೊತ್ತಿಲ್ಲ. ಏನಾದ್ರಿ ಡಾಕ್ಟರ್ ನಮ್ಮ ಅಕ್ಕಗ? ಆಕೆಗೆ ನೆನಪೈತೆ ಇಲ್ರಿ ಮೊದ್ಲಿಂದು? ಹೇಳ್ರಿ ಡಾಕ್ಟರ್.
ನೆನಪ ಐತಿ, ಆದ್ರೆ ಒಂದು ಹತ್ತು ನಿಮಿಷ. ಅವರು ಇವಾಗಾರ ಪ್ರಜ್ಞೆ ಬಂದತಲ್ಲ, ಅವ್ರಿಗೆ ಸ್ವಲ್ಪ ಅದು ರಿವೈಂಡ್ ಆಗಬೇಕು. ಅದಾದ್ಮೇಲೆ ಅವರ ಶ ಸರಿ ಹೋಗ್ತಾರೆ. ಒಂದು ಹತ್ತು ನಿಮಿಷ ಬೇಕು. ಅಲ್ಲಿವರೆಗೂ ನೀವು ಸಮಾಧಾನವಾಗಿರಿ, ಅವರಿಗೆಲ್ಲ ನೆನಪು ಬರ್ತೈತಿ. Don't worry. ಕಮಲವಕ್ಕ, ಯಾಕೆ ಹಿಂಗೆ ಅನ್ನತ್ತಿದಿ? ಏನಾತ್ ನಿನಗ? ಈಗ ಆರಾಮದೇ ಇಲ್ಲ?
ಅಕ್ಕ, ನಾನು ಯಾರು ಅಂತ ನಿನಗೆ ಗೊತ್ತಾಗಲ್ತೇನ? ನನ್ನ ಮರ್ತು ಬಿಟ್ಟೆ ನೀನು. ನನ್ನ ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡು. ನಾನು ಹಿಂಗೆ ಮಾಡಬಾರ್ದಾಗಿತ್ತು.
ನೀವೇನು ಮಾಡಿದ್ರಿ? ನೀವೇ ಈ ತಪ್ಪನ್ನ ಮಾಡಿದ್ರ?
ಅಯ್ಯೋ ಇಲ್ಲ ಡಾಕ್ಟ್ರ್, ನಾನು ಅವ್ರನ್ನ ಬಿಟ್ಟು ಹೋಗ್ಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ದೀನಿ. ಆಕಿನ ಒಬ್ಬಾಕಿನ ಬಿಟ್ಟು ಹೋದ್ನಿ, ಆಕಿ ಕಾಲು ಜಾರಿ ಬಿದ್ದಾಳನು, ಅದಕ್ಕಾಗಿ ಹೇಳ್ತಾ ಇರೋದಷ್ಟೇ. ಸರಿ ಡಾಕ್ಟರ್, ನಾನು ಮಕ್ಕಳ ಜೊತೆ ಮಾತಾಡ್ಬೋದಾ?
ಸರಿ, ನೀವು ಮಾತಾಡಿ. ಹತ್ತು ನಿಮಿಷ ಆದಮೇಲೆ ಅವ್ರಿಗೆ ಪ್ರಜ್ಞೆ ಬರುತ್ತೆ. ಇವಾಗ ಅವರು ಕಣ್ಣ ತೆಗೆದಿರ್ತಾರ, ಆದ್ರೆ ಅವರು ಏನು ಬೇಕಾದ್ರೂ ಮಾತಾಡ್ತಿರ್ತಾರ. ಇವಾಗ ನೀವು ಜಾಸ್ತಿ ಅವ್ರ ಜೊತೆ ಮಾತಾಡಕ್ಕೆ ಹೋಗ್ಬೇಡ್ರಿ, ಅವ್ರಿಗೆ ತೊಂದರೆ ಆಕ್ಕತಿ. ಸರಿನಾ?
ಡಾಕ್ಟರ್, ಸರಿ, ನಾವು ಸುಮ್ಮನೆ ಇರ್ತೀವಿ, ಅವಳ ಹತ್ರನೇ ಇರ್ತೀವಿ. ಆಕಿಗೆ ಜಲ್ದಿ ಪ್ರಜ್ಞೆ ಬರಲಿ ಅಂತೇಳಿ ಇಲ್ಲೇ ಕಾಕೊಂತ ಕುಂತಿರ್ತೀವಿ.
ಹಾಂ ಅಮ್ಮ, ಸರಿ ಆಯಿತು. ಆದರೆ ಇನ್ನೊಂದು, ಪೇಷಂಟ್ಗೆ ಯಾವುದೇ ರೀತಿ ಯಾವುದೋ ನೀವು ಡಿಸ್ಟರ್ಬ್ ಮಾಡಬಾರ್ದು, ಸರಿನಾ? ಸರಿ ಡಾಕ್ಟರ್, ಏನು ಡಿಸ್ಟರ್ಬ್ ಮಾಡಲ್ಲ.
ಅಯ್ಯೋ ರವಿ, ಅಕ್ಕಾಗ ಪ್ರಜ್ಞೆನ ಬಂದಿಲ್ಲಂತ. ಮತ್ತೆ ಬರ್ದಿದ್ರೆ ಏನು ಮಾಡೋದು? ಹಿಂದಾಗಡೆ ಆಕಿ ಅವ್ರ ಮನೆನಾರದು ಗುರ್ತದು ಹಿಡಿದಿದ್ರೆ ನಾವು ಸಿಕ್ಕಾಕೊಂಡ್ಬಿಡ್ತಾವು.